ಅಧಿವೇಶನ ಆರಂಭವಾಗ್ತಾ ಇದೆ. ಕೋಲಾಹಲ ಫಿಕ್ಸ್. ಆಡಳಿತ ವಿಪಕ್ಷಗಳ ನಡುವೆ ಜಿದ್ದ ಜಿದ್ದಿಗೆ ವೇದಿಕೆ ರೆಡಿಯಾಗಿದೆ. ಇವತ್ತಿನಿಂದ ಡಿಸೆಂಬರ್ 20ರವರೆಗೂ ಚಳಿಗಾಲದ ಅಧಿವೇಶನ ಇರುತ್ತೆ. ಬೆಳಗಾವಿಯ ಸುವರ್ಣ ಸೌಧದಲ್ಲಿ 10 ದಿನಗಳ ಸದನ ಕದನ ಇರುತ್ತೆ. ಸಿದ್ದು ಸರ್ಕಾರದ ವಿರುದ್ಧ ಅಬ್ಬರಿಸಲು ಬಿಜೆಪಿ ಜೆಡಿಎಸ್ ತಯಾರಿಯನ್ನ ಮಾಡಿಕೊಂಡಿದೆ. ಬಾಣಂತಿಯರ ಸರಣಿ ಸಾವು, ಮೂಡಾ ತನಿಖೆಯ ಕಾವು, ವಕ್ಫ್ ನೋಟಿಸ್, ಅಧಿಕಾರ ಹಂಚಿಕೆಯ ಫೈಟ್ ಆಗಲಿದೆ. ಸಾಲು ಸಾಲು ಅಸ್ತ್ರವನ್ನ ಹಿಡಿದುಕೊಂಡು ಹೋರಾಟಕ್ಕೆ ಸಜ್ಜಾಗಿದ್ದಾರೆ ಮೈತ್ರಿ ನಾಯಕರು. ಬಿಜೆಪಿ ಜೆಡಿಎಸ್ ಹಗರಣಗಳ ಪ್ರತ್ಯಸ್ತ್ರವನ್ನ ಹಿಡಿದುಕೊಂಡು ಕೂತಿದೆ ಕಾಂಗ್ರೆಸ್. ಅಶೋಕ್ ವಿಜಯೇಂದ್ರ ಛಲವಾದಿ ನೇತೃತ್ವದಲ್ಲಿ ವಿಪಕ್ಷಗಳ ಹೋರಾಟ ಇರುತ್ತೆ. ವಿಪಕ್ಷ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಟೀಮ್ ತಿರುಗೇಟನ್ನ ಕೊಡಬೇಕು ಅಂತ ಹೇಳಿ ಅವರೂ ಕೂಡ, ಆ ಟೀಮ್ ಕೂಡ ಕಡಿಮೆ ಇಲ್ಲ, ಅವರೂ ಕೂಡ ತಿರುಗೇಟನ್ನ ನೀಡಬೇಕು ಅಂತ ಹೇಳಿ ಸಜ್ಜಾಗಿದ್ದಾರೆ. ಚಳಿಗಾಲದ ಅಧಿವೇಶನ ರಣರಂಗವಾಗತ್ತಾ? ಗಣಿ ಇಲಾಖೆಯ ಅಡಿಯಲ್ಲಿ ಹೊಸ ತೆರಿಗೆ ಸೇರಿದಂತೆ 15 ವಿಧೇಯಕ ಮಂಡನೆ, 3 ಖಾಸಗಿ ವಿಧೇಯಕ ಮಂಡನೆಗೆ 3 ಶಾಸಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಆರಂಭ ಆಗಲಿದೆ ಮೊದಲ ದಿನದ ಅಧಿವೇಶನ. ಇವತ್ತಿನಿಂದ ನೋಡಿ ಅಧಿವೇಶನ ಆರಂಭವಾಗ್ತಾ ಇದೆ. ಕೋಲಾಹಲ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಬಹಳಷ್ಟು ಅಸ್ತ್ರಗಳನ್ನ ಪ್ರತ್ಯಸ್ತ್ರಗಳನ್ನ ಈಗಾಗಲೇ ನಾಯಕರು ಹಿಡಿದುಕೊಂಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ 10 ದಿನ ಸದನ ಇರುತ್ತೆ. ಈ ಒಂದು ಸದನದಲ್ಲಿ ಕದನ ಫಿಕ್ಸ್. ಸಿದ್ದು ಸರ್ಕಾರದ ವಿರುದ್ಧ ಅಬ್ಬರಿಸಬೇಕು ಅಂತ ಮೈತ್ರಿ ನಾಯಕರು ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ವಿಪಕ್ಷಗಳ ಅಸ್ತ್ರವಾದ್ರೂ ಏನು? ಏನೆಲ್ಲ ಪ್ರಶ್ನೆಗಳು ಬರಬಹುದು ಸದನದಲ್ಲಿ? ಏನೆಲ್ಲ ಪ್ರಶ್ನೆಗಳನ್ನ ಅಸ್ತ್ರಗಳನ್ನ ಹಾಕ್ಲಾಗತ್ತೆ ಮೈತ್ರಿ ನಾಯಕರು? ಮೂಡಾ ಕೇಸ್ನಲ್ಲಿ ಇಡಿ ಪತ್ರದ ಅಂಶಗಳನ್ನ ಕೂಡ ಉಲ್ಲೇಖ ಮಾಡುವಂತಹ ಸಾಧ್ಯತೆ ಇದೆ. ಬಳ್ಳಾರಿ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು, ವಕ್ಫ್ ಮಂಡಳಿಯಿಂದ ರೈತರಿಗೆ ನೋಟಿಸ್ ನೀಡಲಾಗಿರುವಂತಹ ವಿಚಾರ, ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ಮಾನ್ಯತೆ ನಿಯಮ ಸಡಿಲಾಗಿರುವಂತದ್ದು, ಟೆಂಡರ್ನಲ್ಲೂ ಅಲ್ಪಸಂಖ್ಯಾತರಿಗೆ ಮೀಸಲು ವಿಚಾರ, ಅಧಿಕಾರ ಹಂಚಿಕೆ ಕುರಿತಾದಂತಹ ಕಾಂಗ್ರೆಸ್ಸಿಗರ ಹೇಳಿಕೆಗಳಿರಬಹುದು, ಜೊತೆಗೆ ಗ್ಯಾರಂಟಿಗಳ ಅನುಷ್ಠಾನದ ಲೋಪದೋಷಗಳು, ಶಾಸಕರ ಕ್ಷೇತ್ರಗಳಿಗೆ ಅನುದಾನದ ಕೊರತೆ ಇರಬಹುದು, ಮನೆ ನಿರ್ಮಾಣ ವಸ್ತುಗಳ ರಾಯಲ್ಟಿ ಹೆಚ್ಚಳ ಆಗಿರುವಂತದ್ದು. ಸೊ ಈ ಎಲ್ಲಾ ಅಂಶಗಳನ್ನ ಇವತ್ತಿನ ಸದನದಲ್ಲಿ ಪ್ರಶ್ನೆಗಳನ್ನ ಅಂದ್ರೆ ಅಥವಾ ಅಸ್ತ್ರವಾಗಿ ಹಿಡಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಸರ್ಕಾರದ ಪ್ರತ್ಯಸ್ತ್ರವಾದ್ರೂ ಏನು? ಹಾಗಾದ್ರೆ ಸರ್ಕಾರ ವಿಪಕ್ಷಗಳ ಪ್ರಶ್ನೆಗಳಿಗೆ ಆ ಅಸ್ತ್ರಗಳಿಗೆ ಯಾವ ರೀತಿಯಾಗಿ ಪ್ರತ್ಯಸ್ತ್ರಗಳನ್ನ ಹೂಡಲಿದೆ ಅನ್ನುವಂತಹ ವಿಚಾರವಾಗಿ ಹೇಳೋದಾದ್ರೆ, ಕೊರೋನಾ ಕಾಲದಲ್ಲಿ ಆದಂತಹ ಬಹುಕೋಟಿ ಹಗರಣಗಳನ್ನ ವಿಪಕ್ಷ ನಾಯಕರು ಹೇಳುವಂತಹ ಸಾಧ್ಯತೆ, ಅಂದ್ರೆ ಪ್ರಶ್ನೆಗಳನ್ನ ಹಾಕುವಂತಹ ಸಾಧ್ಯತೆ ಇದೆ. ನ್ಯಾಯಮೂರ್ತಿ ಡಿ ಕುನ್ಹಾ ನೀಡಿರುವಂತಹ ತನಿಖಾ ರಿಪೋರ್ಟ್ ಇರಬಹುದು, ವರದಿಯಲ್ಲಿ ಬಿಎಸ್ವೈ ಶ್ರೀರಾಮುಲು ಹೆಸರು ಪ್ರಸ್ತಾಪ ಆಗಿರುವಂತಹ ವಿಚಾರ ಇರಬಹುದು, ಮುನಿರತ್ನ ಕೇಸ್, ಯತ್ನಾಳ್ ವಿಜಯೇಂದ್ರ ಫೈಟ್ ಇರಬಹುದು, ಅನುದಾನ ಹಂಚಿಕೆಯಲ್ಲಿ ಕೇಂದ್ರದ ತಾರತಮ್ಯ, ಬಿಎಸ್ವೈ ವಿಜಯೇಂದ್ರ ವಿರುದ್ಧದ ಬಿಡಿಎ ಹಗರಣ ಗಣಿ ಸೇರಿದಂತೆ ಮೈತ್ರಿ ನಾಯಕರ ವಿರುದ್ಧದ ಆರೋಪಕ್ಕೆ ಈಗಾಗಲೇ ಪ್ರತ್ಯಸ್ತ್ರವನ್ನ ಹಿಡಿದುಕೊಂಡಿದ್ದಾರೆ ಆಡಳಿತ ಪಕ್ಷದ ನಾಯಕರು.